ಇನ್ನಿತ ಈ ಲೇಸಿಡು ನಮ್ಮೊಟ್ಟಿಗೆ ಬಿನ್ನೆರಾದ ಸುಮಾರು ಜನ ಬಿನ್ನೆರ್ ನಕಲು ಪಾಲ್ಪಡೆಯರವಲ್ಲೇರು ನಕ್ಲೇನೆ ವೇದಿಕೆದ ಮಿತ್ತು ಎದುಕೊನೊಂದುಲ್ಲೆ. ಎಸ್ ಎಸ್ ಕ್ರಿಯೇಷನ್ ಪನ್ಪುನ ಚುತ್ತಿನ ಬ್ಯಾನರ್ದ ಅಡಿಟ್ ಚಪರ್ಕ ತಂಡದ ಸುರುತ ಪ್ರದರ್ಶನ ನಮ್ಮ ಪ್ರತಿ ಸುರೂತ ನಾಟಕನ ದುವೇ ಒಂಜಿ ಮಂಗಳೂರು ಕುಡ್ಮಲ್ ರಂಗರಾವ್ ಮೋಕೆಡ್ ಎದುಕೊನಡು ಪಡೆದು ಯಾನೆ ಚಪರ್ಕ ತಂಡದ ಕಲಾವಿದರೆ ಶ್ರೀಯುತ ದೀಪಕ್ ಸುವರ್ಣ, ದೀಕ್ಷಿತ್ ಪೊಳಲಿ, ಅಂಜನೆ ಪ್ರವೀಣ್ ಬಿಸಿ ರೋಡು, ಹರೀಶ್ ಅವಳದ ಪದವು ಮಕ್ಕಳು ಮಾತೆಲ್ಲ.
ಬತ್ತಿ ಬಿನ್ನೆರೆನೆ ಮಾತೆರೆನ ನಮ್ಮ ಪೂತ ಪುರ್ಪನ ಕೊರ್ದು ಶಾಲೆ ಪೊದಿತ್ತು ಅಕ್ಲೆ ಮೋಕೆಡ್ ಎದುಕೊನಿಯ. ಬತ್ತಿ ಬಿನ್ನೆರ್ನಕು ಮಾತೆರ್ಲ ಒಟ್ಟು ಕೈ ಸೇರಾದೆ ಆ ಕಂಚಿದ ಸಾನಾದಿಗೆದ ನಿನೆ ಅರ್ಲಾದ.
ಮಾತ್ರೆಗೆಲ್ಲ ನಮಸ್ಕಾರ. ಎನ್ನನೇ ಕತೆ ತೀರ ಬತ್ತಿನ ಮಾತ್ರೆಗೆಲ್ಲ ಸೊಲ್ಮೆಲು. ದೇವದಾಸ್ ಕಾಪಿಕಾಡ್ನ ಅರವತ್ತನೇ ನಾಟಕ ಕತೆ ಬರೆದ ನಿರ್ದೇಶನ ಮಾಡ್ತಿದ್ದಾರೆ. ಒಂದು ಸೂಪರ್ ಹಿಟ್ ಅವಾರ್ಡ್ ಪಂಡದು ಈ ಸಂದರ್ಭ ಏನೊಂದು ಮಾತೆಲ್ಲ ನಾಟಕ ತೀರ ಬೈದಿನಿ ಸ್ಪೀಚ್ ಮನ್ಪರ ಆಪುಜಿ ಹೇಮಂತದ್ದು ಶುಭಾಶಯ. ಓಕೆ.
ನಮಸ್ಕಾರ ಮಾತಾಡಿಲ್ಲ. ತೆಲಿಕೆದ ಬಳ್ಳಿ ದೇವದಾಸ್ ಕಾಪಿಕಾಡನ ಅಚ್ಪನೆ ನಾಟಕ ಎನ್ನನೇ ಕತೆ. ಕತೆ ಕಾಲ್ಪನಿಕ ಅದು ಪಡು ಅರ್ನ ಅರ್ಣನೆ ಕತೆ ಅಂದಂಡ ಎನ್ನ ವಿಲನ್ನ ರೋಲ್ ಐಟ್ ಉಪ್ಪುಂದಿ ಇರುವೆ. ಅರ್ಣನೆ ಕತೆ ಎನ್ನನೇ ಕತೆ ಈ ನಾಟಕದ ಕಲಾವಿದರಿಗೆ ತಂತ್ರಜ್ಞರಿಗೆ ಮಾತೆರೆಗ್ಲ ಎಡ್ಡೆಪ್ಪನ ಬೈಕ್ ನಾಟಕ ಸೂಪರ್ ಡೂಪರ್ ಹಿಟ್ ಆವಡಂದು ಪ್ರಾರ್ಥನೆ ಮಾಡು. ನಮಸ್ಕಾರ.
ಮಾತೆರೆಗಳ ನಮಸ್ಕಾರ. ಒಂದು ಎನ್ನನೇ ಕತೆ ಅಂದ್ಕೊಂಡು ಬರೀತೇವೆ, ನಮ್ಮನೇ ಕತೆ ಆಯ್ತು. ಮ ದೇವದಾಸ್ ಕಾಪಿಕಾಡ್ರನ ನಿರಂತರ ಅಚ್ಪನೆ ನಾಟಕ ಒಂದು. ಇನಿ ಏರು ಮಾತ ತುಳು ಬರ್ಪುಂಡ ಏತು ಮಲ್ಲ ಉದ್ದೆಡ್ಲ ಇಪ್ಪಡು ಅಕ್ಲು ದೇವದಾಸ್ ಕಾಪಿಕಾಡ್ರನ ನೆನಪುನು ಪನ್ಪೇರು. ದಯಪಂಡ ಮುರಣಿ ಬ್ಯಾಂಗ್ಳೂರ್ ಮೊಕ್ಲ ನಾಟಕ ಇತ್ತುಂಡು. ಇಂಕ್ ಮಸ್ತ್ ಜನ ವಕೀಲರ್ನಕುಲು ಫೋನ್ ಮಲ್ತ್ ಪಂಡೇರು, ಬಾರಿ ಪೊರ್ಲುದ ನಾಟಕ ಎಂಕ್ಲೆ ತೆಲ್ ತೆಲ್ ಸಾಕಾತುಂಡು ಪಂಡ. ಜನಕ್ಕಲ್ನ ಮನಸ್ಸುಡು ಏತೆ ಬೇನೆ ಬೇಸರ ಇತ್ತು ಅವೇನು ದೆಪ್ಪುನಂಚಿತ್ನ ಡಾಕ್ಟರ್ ನರಿಗೆ ಡಾಕ್ಟರೇಟ್ ಕೊಡ್ತಿನ ನಿಜವಾದ ಒಂದು ಆದರ್ಶ. ಆರು ಪಂಡ ಮಾತೆರೆಲ್ಲ ತೆಲ್ಪದು ಮಾತೆರ್ನಲ ಮನಸ್ಸುದ ಬೇನೆನ್ ಕಳೆಯುವ ಡಾಕ್ಟ್ರ್. ಅವಳ ಈತ ಜನಕ್ಕಲು ಈತ ಜನ ಉಲ್ಲೇರು ಮೂಲು ಮಾತ ಮಾತೆರ್ಲ ದೇವದಾಸ್ ಕಾಪಿಕಾಡ್ರನ ಅಭಿಮಾನಿಲು. ಆರ್ನೊಂಜಿ ಕಾಪಿಕಾಡು ಬಿತ್ತಲು ಒಂಜಿ ಬರೊಂದಿತ್ತು ಇತ್ತ ಉಂಡ ಜಗತ್ತು ಜೌಲ ಮಸ್ತ್ ಜನ ತೆಲ್ಪಾದಂಡು. ಅವಲ ನನ್ನ ಮಲ್ಪಡ ಅಂಚೆನೆ ನನಲಾತ್ ನಾಟಕಲು ಬರಡು ಬೊಕ ಈ ನಾಟಕ ಒಂಜಿ ಸಾವಿರ ಪ್ರದರ್ಶನ ಮಿತ್ತು ನಡಪಡ ಪಡೆದ ಮಾತು ದಯವಿಡ ಬೇಡೊಂದು ಮಾತಾ ಕಲಾವಿದರಿಗ್ಲ ಅಂಚನೆ ದೇವದಾಸ್ ಕಾಪಿಕಾಡ್ರಿ ಅರ್ನ ಧರ್ಮಪತ್ನಿ ಮಾತೆರ್ಲ ಈ ನಾಟಕದ ಬಿರವಡಿ ಏರು ಮಾತ ಉಲ್ಲೇರಕ್ಲಿಗೆ ದೇವೇರು ಸಕಲ ಆರೋಗ್ಯ ಆಯುಷ್ಯ ಆರೋಗ್ಯನ ಕೊರಡು ಪಡೆದಕ್ಕೆ ಏನೊಂದು ಎನ್ನ ಪಾತ್ರ ಮುಗಿಪುವ. ಜೈ.
ಮಾತ್ರೆಗಳ ನಮಸ್ಕಾರ. ದೇವ್ ಪ್ರತಿ ಒರಿಲ ಈ ಕಲಾವಿದರೇ ಈ ನಾಟಕ ತೂವರೆಗಳ ಬೈದರ ದೇವದಾಸ್ ಕಾಪಿಕಾಡ್ ಮೇರೆನ ಅಜ್ಪನೆ ಈ ನಾಟಕ ಎನ್ನನೇ ಕತೆ. ಈ ಪುದರ್ಗೆನ್ನಗನೆ ಬಾರಿ ಖುಷಿ ಆಪುಂಡು. ನಮ್ಮ ಮಾತೆಲ್ಲ ನಮ್ಮ ಕತೆ ಎಂಚಿನಾದ ನಂಗೆ ಗೊತ್ತಿಪ್ಪುಜಿ. ನಮ್ಮ ನನೋರಿಯನ ಕತೆತ ಬಗ್ಗೆ ನಮ್ಮ ಯೋಚನೆ ಮಲ್ಪುವ.
ನಮ್ಮನೆ ಕತೆ ಎನ್ನನೇ ಕತೆ ಪನ್ಪುನ ಒಂಜಿ ಬಾರಿ ಎಡ್ಡೆ ಪುದರ್ದೀದ್ ಎಡ್ಡೆ ಸಾಹಿತ್ಯಲ ಇಪ್ಪು ಬಾರಿ ದಯಪನ್ನಗ ಇನಿ ಕೋಡೆ ಬತ್ತಿನಾರತ್ತು ದೇವದಾಸ್ ಕಾಪಿಕಾಡ್ ನಮ ಎಲ್ಲಿ ಒಪ್ಪುನಗನೆ ಆರ್ನ ನಾಟಕನು ತೂವೊಂದು ಖುಷಿ ಪಡೆವೊಂದು ಬತ್ತಿ ಬತ್ತಿತ್ತಿನಕುಲು ಬಾರಿ ಮಲ್ಲ ಕಲಾವಿದೆ ನಮ್ಮ ತುಳುನಾಡದ ಮಾಣಿಕ್ಯ ಅಂದು ಪನೊಲಿ, ನಮ್ಮ ತುಳುನಾಡದ ಆಸ್ತಿ ಯಾರು. ಸೊ ಅರೆನೊಟ್ಟುಗು ಪಳಗನಂಚಿನ ಅವೇತೋ ಕಲಾವಿದರು ಇನಿ ಮಲಮಲ್ಲ ರಂಗಭೂಮಿ ಅತ್ತಂದೆ ಚಿತ್ರರಂಗಡ್ಲ ಮೆನ್ಕೊಂದುಲ್ಲೆರವು ನಂಗೆ ಗೊತ್ತುಂಡು. ಅಂಚೆನೆ ಆರ್ನ ಧರ್ಮ ಪತ್ನಿ ಆದುಪ್ಪಡು, ಅಂಚೆನೆ ನಮಗೆ ಅರ್ಜುನ್ ಕಾಪಿಕಾಡ್ ಆರ್ಲ ಬಾರ್ಯಾತ್ ಚಲನಚಿತ್ರಲೆಡ್ ಮೆನ್ಕದ ಇನಿ ನಮ್ಮ ತುಳುನಾಡದ ಆಸ್ತಿ ಅದು ಬರೊಂದುಲ್ಲೆರ್. ಅಂಚೆನೆ ನೆಟ್ಟಿತ್ತಿನಂಚಿನ ಪ್ರತಿ ಒಂಜಿ ಕಲಾವಿದಿರ್ಲ ಎಡ್ಡೆ ರೀತಿಡ್ ಅಕ್ಲೆಗ್ ನನಲ ಮಿತ್ತದ ಪಂಡ ಚಿತ್ರರಂಗಡ್ಲ ಅಭಿನಯ ಮಲ್ಪುನಂಚಿನ ಅವಕಾಶ ತಿಕ್ಕಡ. ಅಂಚೆನೆ ಆರ್ನ ಈ ಒಂಜಿ ಕನತ ಈ ಒಂಜಿ ಎನ್ನನೇ ಕಥೆ ಪನ್ಪುನಂಚಿನ ದಾದ ಒಂಜಿ ನಾಟಕ ಉಂಡ ಒಂದು ನಮ್ಮ ಗಣ್ಯರ ಪನ್ಲಕನೆ ಒಂಜಿ ಸಾರರ್ದಲ ಜಾಸ್ತಿ ಪ್ರದರ್ಶನ ತೂಪುಲೆ ಕಾವಡು ನಾಟಕ ತೂಪುನಕಲು ನಮಕ್ ನಾಟಕ ರಚನೆ ಮಲ್ಪರ ಆಯ್ಜಿಂಡಲ ನಾಟಕ ಬರೆಯರ ಆಯ್ಜಿಂಡಲ ಈ ಒಂಜಿ ಕಲೆಕ್ ಈ ನಾಟಕದ ಪ್ರೋತ್ಸಾಹ ಕೊರ್ಪುನ ಕಲಾ ಅಭಿಮಾನಿಲಾದ ನಮ್ಮ ಮಲ್ಪೊಡೊಂದು ಪನದು ಅರೆಗ್ ಅರ್ನ ಇಡೀ ಕುಟುಂಬದ ಅಂಚೆನೆ ಐಟಿತ್ತಿನ ಮಾತ ಕಲಾವಿದರಿಗೆ ಅರ ನಂಬುನ ದೇವೆರು ಸತ್ಯಲು ಎಡ್ಡೆಪ್ಪು ಮಲ್ಪಡಂದ ಪನದು ನಮ್ಮ ಅಭಿಮತ ಟಿವಿ ಅಂಚೆನೆ ನಮ್ಮ ಪೂರನಲ ಪರವಾದ ಉಡಲ ದಿಂಜಿದ ಅರೆಗ್ ಶುಭಾಶಯನು ಕೊರೊಂದುಲ್ಲ. ಅರ್ನ ಈ ನಾಟಕ ಯಶಸ್ವಿ ಆವಡು, ಆಲ್ the best ಅಂದ್ ಪನದು ಇಡಗೆ ಎನ್ನ ರಡ್ಡು ಪಾತ್ರನ ಉಂತಾವೊಂದುಲ್ಲ. ಜೈ ಹಿಂದ್, ಜೈ.
ಎಸ್ ಎಸ್ ಕ್ರಿಯೇಷನ್ಸ್ ಪ್ರೆಸೆಂಟ್ ಚಾಪರ್ಕ ತಂಡದ ಎನ್ನನೇ ಕತೆ ನಾಟಕದ ಪ್ರಥಮ ಪ್ರದರ್ಶನ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಸಂಜೆ ಐದಕ್ಕೆ ಮಂಗಳೂರು ಪುರಭವನದಲ್ಲಿ ಕಲಾವಿದರ ಬಂಧು ಕಲಾ ಆರಾಧಕ ಶ್ರೀ ಗೋಕುಲ್ ಕದ್ರಿಯವರಿಗೆ ಕಲಾ ಪೋಷಕ ಎಂಬ ಬಿರುದು ನೀಡಿ ಗೌರವಿಸಲಾಯಿತು. ಶ್ರೀಯುತರು ಶ್ರೀಯುತರ ಪರಿಚಯ: ಕೀರ್ತಿಶೇಷರಾದ ಸೇಸಪ್ಪ ದೇವಾಡಿಗ ಹಾಗೂ ಲೀಲಾವತಿ ದಂಪತಿಗಳ ಜ್ಯೇಷ್ಠ ಪುತ್ರ. ಬಾಲ್ಯದಲ್ಲಿಯೇ ಕಲಾವಿದರಾಗ ಆಗಬೇಕೆಂಬ ಬಯಕೆ. ಅದರಂತೆಯೇ ಶಾಲಾ ಜೀವನದಲ್ಲಿ ಅನೇಕ ನಾಟಕಗಳಲ್ಲಿ ಅಭಿನಯಿಸಿರುವ ಶ್ರೀಯುತರು ನಂತರ ಕದ್ರಿ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿಯೂ ಅನೇಕ ನಾಟಕಗಳಲ್ಲಿ ಹಾಗೂ ಹೆಸರಾಂತ ಹಿರಿಯ ಕಲಾವಿದರಾದ ರೋಹಿದಾಸ್ ಕದ್ರಿ, ಶ್ರೀನಿವಾಸ್ ಕದ್ರಿ, ಕೆ ವಿ ಶೆಟ್ಟಿಯವರಂಥ ದಿಗ್ಗಜರೊಂದಿಗೆ ಅಭಿನಯಿಸಿರುವ ಕೀರ್ತಿ ನಿಮಗೆ ಸಲ್ಲಬೇಕು. ಇದರೊಂದಿಗೆ ಓರ್ವ ಉತ್ತಮ ಕಲಾ ಪೋಷಕ ಎಂದರೆ ತಪ್ಪಾಗಲಾರದು. ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಯ ರಾಜಾಂಗಣದಲ್ಲಿ ನಡೆಯುವ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪೋಷಕರಾಗಿ ಹಾಗೂ ಶ್ರೀ ಲಲಿತಾ ತಂಡದ ಪೋಷಕರಾಗಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದೀರಿ. ಧಾರ್ಮಿಕ ಕ್ಷೇತ್ರದಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಇವರು ಕದ್ರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಉಪಾಧ್ಯಕ್ಷರಾಗಿ, ಶ್ರೀಕೃಷ್ಣ ಜನ್ಮೋತ್ಸವ ಸಮಿತಿ ಕದ್ರಿ ಇದರ ಅಧ್ಯಕ್ಷರಾಗಿ ಸತತ ಮೂರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೀರಿ. ಪ್ರಸಿದ್ಧ ಗೋಕುಲ್ ಕ್ಯಾಟರ್ಸ್ನ ಮಾಲಕರಾದ ತಾವು ಅದೆಷ್ಟೋ ಬಡ ಹೆಣ್ಣು ಮಕ್ಕಳ ಮದುವೆಗೆ ಉಚಿತವಾಗಿ ಕ್ಯಾಟರಿಂಗ್ ಸೇವೆ ನೀಡಿದ್ದೀರಿ. ನಿಮ್ಮ ಈ ಸೇವಾ ಮನೋಭಾವ ಇಂದಿನ ಯುವ ಜನತೆಗೆ ಪ್ರೇರಣೆಯಾಗಲಿ. ನಿಮಗೆ ಕಲಾವಿದರ ಮಂಜುನಾಥ ಕದ್ರಿಯ ಮಂಜುನಾಥ ಸ್ವಾಮಿ ಆಯುಷ್ಯಾರೋಗ್ಯ ಭಾಗ್ಯವನ್ನು ಕರುಣಿಸಲೆಂದು ಹಾರೈಸುವ ಚಾಪರ್ಕ ತಂಡದ ಸರ್ವ ಕಲಾವಿದರು.
ಚಾವಡಿದ ಬಾಮುಡುಪುನ ಚಿತ್ತಿನ ಮಾತ ಬಿನ್ನೆರ್ನಕುಲು ಒಟ್ಟು ಕೈ ಸೇರಾದು ರಂಗಭೂಮಿದ ಅರ್ನ ಸೇವೆಗೆ, ಕಲಾ ಸೇವೆಗೆ ಆತ ತಂದೆ ಕಲಾವಿದರಿಗೆ ಒಂಜಿ ಮಲ್ಲ ಶಕ್ತಿಯಾದ ಮಲ್ಲ ಬಲ ಉಂತು ಚಿತ್ತಿನ ಬಲ ಆದ ಉಂತು ಚಿತ್ತಿನ ಮಲ್ಲ ಉಡಲದ ನರಮಾಣಿ ದಬ ಗೋಕುಲ್ ಕದ್ರಿ ಗೋಕುಲನ್ನಗೆ ಅನ್ನ ಸಾಧನೆಗೆ ಏನಾಗಿದೆ ತೊರದು ಈ ಪೊರ್ತುದ ಎನ್ನನೇ ಕಥೆ ಚಾಪರ್ಕ ತಂಡದ ಅಜಿಪ್ಪನೇ ವರ್ಷದ ನಾಟಕದ ಸುರುತ ಪ್ರದರ್ಶನದ ವೇದಿಕೆ ಹರಿಗೆ ಮಾನಾದಿಗೆನೆ ಸಂದಾಯತ ಮಲ್ತೊಂದುಲ್ಲ. ಬೆಪ್ಪುದ ಶಾಲೆ ತರಕೆ ಪೇಟ ಫಲವಸ್ತದ ಒಡುಟು ನಿಂಪುದ ಕಾಣಿಕೆನೆ ಸಂದಾಯತ ಮಲ್ತೊಂದು ಗೋಕುಲನ್ನಾಗಿ ಈ ಪೊರ್ತುದ ಮಾನಾದಿಗೆ ನಮ್ಮ ನಡಪುರ್ತು ಕೊರೊಂದುಲ್ಲ.
S S creations presents Chaparka ತಂಡದ ಎನ್ನನೇ ಕಥೆ ನಾಟಕದ ಪ್ರಥಮ ಪ್ರದರ್ಶನ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಸಂಜೆ ಐದಕ್ಕೆ ಮಂಗಳೂರು ಪುರಭವನದಲ್ಲಿ ಕಲಾವಿದರ ಬಂಧು ಕಲಾ ಆರಾಧಕ ಶ್ರೀ ಲಂಚುಲಾಲ್ ಕೆ ಎಸ್ ಇವರಿಗೆ ಸೇವಾ ಕೌಸ್ತುಭ ಎಂಬ ಬಿರುದು ನೀಡಿ ಗೌರವಿಸಲಾಯಿತು. ಶ್ರೀಯುತರ ಪರಿಚಯ. ಸಾಧಾರಣ ಯುವಕನೊಬ್ಬ ಚಿತ್ರರಂಗದಲ್ಲಿ ನಟನಾಗಬೇಕೆಂಬ ಕನಸನ್ನು ಹೊತ್ತು ಇಂದು ತುಳು ಚಿತ್ರರಂಗದ ಓರ್ವ ಹೆಸರಾಂತ ನಿರ್ಮಾಪಕನಾಗಿ ಹಾಗೂ ತುಳು ಚಿತ್ರರಂಗದ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾಗಿ ಬಂದ ನಿಮ್ಮ ಹಾದಿ ಅಸಾಧಾರಣವಾದಲ್ಲ. ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಅಸ್ತ್ರ ಗ್ರೂಪ್ ಎನ್ನುವ ಸಂಸ್ಥೆ ಸ್ಥಾಪಿಸಿ ಅನೇಕ ಕುಟುಂಬಗಳಿಗೆ ಸಹಾಯ ನೀಡುವುದರೊಂದಿಗೆ ಅನೇಕ ಯುವಕರಿಗೆ ಉದ್ಯೋಗಗಳನ್ನು ನೀಡಿದ್ದೀರಿ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಬಹುದೊಡ್ಡ ಉದ್ಯಮಿಯಾಗಿ ನಿಮ್ಮ ಈ ಯಶಸ್ವಿನ ಹಾದಿ ಯುವಜನತೆಗೆ ಸ್ಫೂರ್ತಿ. ತಮ್ಮ ಸಂಸ್ಥೆಯ ಮೂಲಕ ಅದೆಷ್ಟೋ ಬಡವರಿಗೆ ಆರೋಗ್ಯದ ಖರ್ಚು, ಬಡ ಹೆಣ್ಣು ಮಕ್ಕಳ ಮದುವೆ ಖರ್ಚು ನೀಡಿ ಅವರ ಬಾಳಿಗೆ ಬೆಳಕಾಗಿದ್ದೀರಿ. ಪ್ರಕಾಶ್ ಶೆಟ್ಟಿ ಧರ್ಮನಗರ್ ಇವರೊಂದಿಗೆ ತುಳು ಚಿತ್ರರಂಗದ ಕಲಾವಿದರ ಒಕ್ಕೂಟ ಸೇರಿದ ನೀವು ಮುಂದೆ ತುಳು ಚಿತ್ರರಂಗದ ಒಕ್ಕೂಟದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದೀರಿ. ಜೊತೆಗೆ ಅಸ್ತ್ರ ಪ್ರೊಡಕ್ಷನ್ ಎನ್ನುವ ಬ್ಯಾನರ್ ಅಡಿಯಲ್ಲಿ ಒಂದೇ ವರ್ಷದಲ್ಲಿ ನಾಲ್ಕು ಬಹು ಬಜೆಟ್ ಸಿನಿಮಾ ನಿರ್ಮಿಸಿ ತುಳು ಸಿನಿಮಾ ಕಾರ್ಮಿಕರ ಹಾಗೂ ಕಲಾವಿದರ ಬಾಳಲು ಬೆಳಕನ್ನು ಬೆಳಗಿದ್ದೀರಿ. ತೊಕ್ಕೊಟ್ಟಿನ ಎಬಿಸಿ ಸಂಸ್ಥೆಯ ಗೌರವಾಧ್ಯಕ್ಷರಾಗಿ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದೀರಿ. ಸದಾ ಬಡವರ ಏಳಿಗೆಗಾಗಿ, ಅಸಕ್ತರಿಗಾಗಿ ಪರಿತಪಿಸುತ್ತಿರುವ ನಿಮ್ಮ ಈ ಸೇವೆ ಮನೋಭಾವ ಯುವ ಪೀಳಿಗೆಗೆ ಆದರ್ಶವಾಗಿದೆ. ನಿಮ್ಮ ಮುಂದಿನ ಜೀವನ ಅತ್ಯಂತ ಯಶಸ್ಸು ಕಾಣಲಿ. ಇನ್ನು ಹಲವಾರು ಅಸಕ್ತರಿಗೆ ನೀವು ದಾರಿದೀಪವಾಗಿ ನಿಮ್ಮ ಎಲ್ಲ ಸತ್ಕಾರ್ಯಗಳಿಗೆ ತಾಯಿ ಶ್ರೀ ಮಂಗಳಾದೇವಿ ಆಶೀರ್ವದಿಸಲೆಂಬುದೇ ನಮ್ಮ ಆರೈಕೆ. ಚಾಪರ್ಕ ತಂಡದ ಸರ್ವ ಕಲಾವಿದರು.
ಬಂದ್ರೆ ಇದು ನಮ್ಮ ಲಕ್ಷ್ಮೀಬಾಯಿ ಮೇರ್ನ ಈ ಒಂಜಿ ಮಾನಾದಿಗೆದ ಓಲೆ. ಸಾಮಾಜಿಕವಾದ, ಧಾರ್ಮಿಕವಾದ, ಶೈಕ್ಷಣಿಕವಾದ ಬೇರೆ ಬೇತೆ ಕ್ಷೇತ್ರಗಳು ಅರೆ ಸಹಾಯನ ಮತ್ತೊಂದು ಬರೋದಿಲ್ಲ. ಅವೇತೋ ಪಾಪದ ಕುಟುಂಬಗಳ ಅಭಿವೃದ್ಧಿ ಮಲ್ಲ ಶಕ್ತಿಯಾದ ಬಲ ಕೊರ್ಪುಣ ಚಿಂಚಿನ ವ್ಯಕ್ತಿಯಾದ ಇನಿ ನಮ್ಮ ದುಮ್ಮದಿ ಕಡೆ ಲಂಚುಲಾಲ್ ಉಲ್ಲೇರಿ. ಅಸ್ತ್ರ ಗ್ರೂಪ್ ಮಾಲಕರು, ಸಂಸ್ಥಾಪಕರು, ನನಾದ ಸಮಾಜಮುಖಿಯಾದ ಕೆಡೆಡ್ಡ ಕಜ್ಜೋರು ಈರ್ನ ಕೈದು ಮಂಗುಲಗ ಆವಡು ದೈವ ದೇವಿಯನ್ನ ಅನುಬಲ ಇರೆಗಲ ಉಪ್ಪಡೆ ಪನ್ಪುನ
ಮಾತ್ರ ಇಲ್ಲ ಯಾಪಲ ಪನ್ಪುನ ಪಾತ್ರವೇ ಮೈಕ್ ತಿಕ್ಕಂಡ ಅಂಡ ನಮ್ಮ ಪಾತ್ರ ಬರ್ಪುಜಿ. ಯಾ ಯಾಪಲ ಅವೇ ಒಂಜಿ ಮೈಂಡ್ ಫೀಡ್ ಆತಂದು ತೇರಾಂಡ ಒಂಜಿ ಮೈಕ್ ಕೊರ್ನಂದು ಅಕ್ಲೆ ಗೊತ್ತು ಪುನಂದು ಫಸ್ಟ್ ಬರ್ಪುನ ಡೈಲಾಗ್ ಅವೇ ಪೈ ಮೈಕ್ ಬತ್ತಂಡ ಪಾತ್ರ ಅಂತ ಗೊತ್ತುಜಿ. ಸೊ ಮಲ್ಲ ಮಲ್ಲ ಕಲಾವಿದರು ಮೂಲು ಉಲ್ಲೆರ್. ಸೊ ಎಕಡೆ ಆರು ಪಂಡೇರು ಅಂಡ ತೆಲಿಪಾಯರಗೋಸ್ಕರ ಒಂಜಿ ಡಾಕ್ಟ್ರೇಟ್ ಅವು ಆರ್ನ ಬಗ್ಗೆ ಜಾಸ್ತಿ ನಮ್ಮ ಪನೊಡೊಂದಿಜ್ಜಿ. ಸೊ ಆರ್ನ ಒಂಜಿ ಸಿಕ್ಸ್ ಅಂದ ಇಂಚಿನ ಒಂಜಿ ನಾಟಕ ಅಂತೂ ಕಂಟಿನ್ಯೂ ಎಲ್ಲ ಬಿಗ್ ಫ್ಯಾನ್. ಲಾಸ್ಟ್ ಟೈಮ್ ನಮ್ಮ ಅಬ್ರೋಡ್ಲ ಪೋದಿತ್ತು ನಾರ್ ಒಂಜಿ ನಾನೊಂಜಿ ಪ್ರೋಗ್ರಾಮ್ಗೋಸ್ಕರ ಅಬ್ರೋಡ್ಲ ಪೋದಿತ್ತುಂಡು. ನನಾತ್ ಇಂಚಿನಾತ್ ನಾಟಕ ಬರಡು ಎಂಗೆ ಯಾನ್ ಇತ್ತಲೇ ಪನ್ಪೆ ಹಂಡ್ರೆಡ್ ಪರ್ಸೆಂಟ್ ಈ ಫ್ಲೋ ಪಾತ್ರ ಹಂಡ್ರೆಡ್ ಪರ್ಸೆಂಟ್ ನಮಗೆ ಬರ್ಪುಜಿ, ಬೇಲೆ ಹಂಡ್ರೆಡ್ ಪರ್ಸೆಂಟ್ ಮನ್ಪೆ ಬಂದಾನೆ ಒಂಜಿ ಪಾತ್ರ ಉಂತೊಂದುಲ್ಲ ಅವಲ ಪನೊಂದುಲ್ಲ. ಕ್ಯಾಟ್ ಪಂಡ ಒಂಜಿ ಸಂಸ್ಥೆದ ಅಧ್ಯಕ್ಷ ಅಧ್ಯಕ್ಷ ಪೋಸ್ಟ್ ಉಂಡು. ಪಂಡಿನ ಪಾತ್ರ ಹಂಡ್ರೆಡ್ ಪರ್ಸೆಂಟ್ ಒರಿಪ ಐಕ್ ಐನಾತ್ ನಿಕ್ಲೆಗ ಗೊತ್ತವು ಏನ್ ದಾದ ಮಂತುಲ್ಲೆ ಬಂದು. Thank you, thank you very much.
ವೇದಿಕೆ ಗಣ್ಯರೇ, ಎದುರುಪ್ಪುನಂಚಿನ ಕಲಾ ಪೋಷಕರೇ, ಕಲಾವಿದರೇ, ನಿಕ್ಲೆಗ್ ಪೂರೆಗ್ಲ ಹೃತ್ಪೂರ್ವಕ ಅಭಿನಂದನೆ ಕೊರೊಂದು ಇನಿ ಈ ವೇದಿಕೆ ಎಸ್ ಎಸ್ ಕ್ರಿಯೇಷನ್ ಶರತ್ತೇರು ಈ ನಮ್ಮ ನಂಗೊಂಜಿ ಸನ್ಮಾನ ಮಲ್ತಿನಕ್ಕೆ ಭಾರಿ ಖುಷಿ ಆತನ. ಈ ಪೊರ್ತು ಮಸ್ತ್ ಪಾತ್ರನ ಪೊರ್ತತ್ತು ದೇವದಾಸ್ ಕಾಪಿಕಾಡ್, ಡಾಕ್ಟರ್ ದೇವದಾಸ್ ಕಾಪಿಕಾಡ್ರನ ಭಾರಿ ಶೋಕದ ನಾಟಕ ಯಶಸ್ವಿ ಆವಡ್. ಅಂಚನೆ ದೇಶ ವಿದೇಶಡು ಈ ಯಶಸ್ವಿ ನಾಟಕ ಯಶಸ್ವಿ ಆದ್ ಭಾರಿ ಒಂಜಿ ಶೋಕುಡು ಮೂಡ್ದು ಬರಡಂದು ಈ ರಡ್ಡ್ ಪಾತ್ರ.
ನಮ್ಮ ಎಲ್ಲಿಯ ಪೊಲಬು ಮಲ್ತೊಂದುಲ್ಲ ಇಸ್ಮಾಯಿಲ್ ಉಳ್ಳಾಲ ಬೊಕ ಮುಮ್ತಾಜ್ ದಂಪತಿಲಿನ ರಡ್ಡ್ ಪೊಣ್ಣು ಜೋಕ್ಲೆಡ್ ನಮ್ಮ ಮಲ್ಲಾರ್ ಆಯುಷ ಮುಸ್ತಿಕ ಮೇಲೆ ಚಿತ್ರಕಲೆ ಕಲಿಕೆಡು ಮಾತ ಮೇಲೆ ಮಸ್ತ್ ಆಸಕ್ತಿ ಇತ್ತಿನಾರು. ಒಂಜಿನೇರ್ದು ಏಳನೇ ತರಗತಿ ಉಳ್ಳಾಲದ ಬಿ ಎಂ ಆಂಗ್ಲ ಮಾಧ್ಯಮ ಶಾಲೆಡ್ ಆರು ಮಲ್ತು ನಾಡಲ ಅವರು ಮಾತನೆಲ್ಲ ಪಾರ್ಟಿಸಿಪೇಟ್ ಮಲ್ತದ ಸುರುತ ಬಹುಮಾನ ಮಾತ ದೆತ್ತೊಂದಿತ್ತಿನಾರು. ಐದು ಬೊಕ್ಕ ಹಜರತ್ ಸೈಯದ್ ಮದನಿ ಆಂಗ್ಲ ಮಾಧ್ಯಮ ಶಾಲೆಡ್ ಆರು ಆರ್ನ ಪತ್ತನೇ ಕ್ಲಾಸ್ ಪಂಡ ಎಸ್ ಎಸ್ ಎಲ್ ಸಿ ಅಲ್ಪ ಮಲ್ದಿನಾರು. ಅಲ್ಪ ಅರೆಗೆ ಮೊದಲನೇದ ಪರೀಕ್ಷೆಡ್ ಆಂಜಿನೊತ್ತು ಅಂಗನ ಆರೋಗ್ಯ ತಂದು ಊರುಗು ಬೊಕ್ಕ ಶಾಲೆಗೆ ಎಡ್ಡ ಉದಾಹರಣೆ ಕನದೆ ಅಂಚಾದ ದುಮ್ಮುದ ಕಲ್ಪಾಟಿಗೆದ ಬದುಕು ಆನ ದುಮ್ಮು ನಿರಂತರವಾದ ಉಪ್ಪಡು ದೈವ ದೇವರ ಬಲ ಅರೆಗ್ಲ ಉಪ್ಪಡು. ಅಂಚನೆ ಪುರ್ತದ ಮಾನಾದಿಗೆ ನಮ್ಮ ಶರ್ಮಿಳಾ ಡಿ ಕಾಪಿಕಾಡ್ ಅಂಚನೆ ಮಮತಾ ಶೆಟ್ರು, ಡಾಕ್ಟರ್ ಮಮತಾ ಶೆಟ್ರು ಮೊಗುಲು ಮಾತ ಒಟ್ಟಿಗೆ ಸೇರಿದು ಕಾವ್ಯ ಅರ್ಜುನ್, ಕಾವ್ಯ ಅರ್ಜುನ್ ದೇವ್, ರೂಪಾ ಸಂದೀಪ್ ಮೊಗುಲು ಮಾತ ಒಟ್ಟಿಗೆ ಸೇರಿದು ಮಲ್ಪೊಡು ಬಂದು ವಿನಯ್ ಪಡ್ದುಲ್ಲ. ಇರುವ ವರ್ಷದ ಜಾಸ್ತಿ ಇದುವೇ ಮಂಗಳೂರು ಪುರಭವನ.
ಆರು ಸೇವೆಯನ್ನು ಮತ್ತೊಂದು ವೈದ್ಯರು ಬೇರೆ ಮತ್ತೊಂದು ವೈದ್ಯನಾರೆ. ಈ ಪೊರ್ತುಡು ಅರ್ನ ಒಂಜಿ ಕಲಾವಿದರಿಗಳ ಅರೆಗಳ ಒಂಜಿ ಕೈತಲ್ದ ಸಂಬಂಧ ಒಡನಾಟ ಉಂಡು. ಅಂಚಿತ್ತಿನ ಹರೀಶ್ ಅಣ್ಣಗೆ ಈ ಪೊರ್ತುದ ಮಾನಾದಿಗೆನೆ ಸಂದಾಯಿತ ಮಲ್ಪೆರೆ ಉಲ್ಲ. ದಯವಿಟ್ಟು ವೇದಿಕೆದ ಮಿತ್ತುಪ್ಪುನ ಚಿತ್ತಿನ ಮಾತ ಬಿನ್ನೆರ್ನಕುಲ ರೊಟ್ಟು ಕೈ ಸೇರಾದ ಹರೀಶ್ ಕುಮಾರ್ ಮೇರೆಗೆ ಮಾನಾದಿಗೆನೆ ನಡಪುಡ್ದು ಕೊರಡು. ನೆನಪುದ ಕಾಣಿಕೆಯನ್ನು ಇದೇ ಒಂಜಿ ಸಂದಾಯಿತ ಮಲ್ತೊಂದುಲ್ಲ ವಿಜಯಣ್ಣಗೆ. ಅಂಚನೆ ಐತ ಐತ ಬೊಕ್ಕ ಕುಡೊಂಜಿ ರಂಗಭೂಮಿದ ದಿಗ್ಗಜರು ಶ್ರೀಯುತ ಶಶಿರಾಜ್ ಕಾವೂರು ಅಭಿನಯ ತಂದುಲ್ಲ.
ಅರವತ್ತನೇ ನಾಟಕ ಅಶ್ವತ್ಥ ನಾಟಕ ನಿರಂತರವಾದ ಚಾಪರ್ಕ ಬಲೆ ಚಾಪರ್ಕೊಡ್ದು ಏರ್ಲ ಗ್ಯಾರಂಟಿ ಅತ್ತು ಮುಟ್ಟ ನಿರಂತರವಾದ ನಿಖಲ್ನ ಹಿರಿಯರ್ನ ಆಶೀರ್ವಾದ, ದೇವರ ಅನುಗ್ರಹ, ಅಂಚನೆ ಕಲಾ ಮಾಲ್ಯನ ಅಭಿಮಾನ್ಯನ ಆಶೀರ್ವಾದ ದೊಡ್ಡದು ನಿರಂತರವಾದ ಚಾಪರ್ಕ ತಂಡ ಈ ವರ್ಷ ಅಜ್ಪನೆ ನಾಟಕ ಎನ್ನನೇ ಕತೆ ನಾಟಕವನ್ನು ಪ್ರದರ್ಶನ ಮತ್ತೊಂದುಲ. ಪ್ರಪ್ರಥಮ ಪ್ರಯೋಗ ದಾಲ ಕಿಂಚಿತ್ ತಪ್ಪಿತನ ಖಂಡಿತ ಮಾಫ್ ಮಲ್ಪಲೆ. ಕುಡ್ದಿ ಕಲಾ ಮಾಲ್ಯನ ಮುಖ್ಯ ಅಂಚೆನೆ ಇನ್ನಿತ ನಾಟಕದ ಗೊಬ್ಬರ ಅನುಮತಿ ಕೊರ್ನೆಕ್ ಕೂಡ ಸೊಲ್ಮೆನ ಸಂದಾವೊಂದು ಎಲ್ಲಂಜಿ ಶನಿವಾರ ಇರುವತ್ಮೂರು ತಾರೀಕಿಗೆ ಬಯ್ಯಗ್ ಆಜಿ ಗಂಟೆಗೆ ಕುಡವರ ಎನ್ನನೇ ಕತೆ ಐತಾರದಾನಿ ಮೂಡುಬಿದ್ರೆ ಕನ್ನಡ ಭವನಡು ಮೂಜನೇ ಪ್ರಯೋಗ ಎನ್ನನೇ ಕತೆ ಪ್ರದರ್ಶನ ಕಲಾಮಾಲೆ. ಬೈದಿನ ಚಾಪರ್ಕ ತಂಡದ ಆತ್ಮೀಯ ಮಿತ್ರರು, ಗೌರವಾನ್ವಿತ ಚಾಪರ್ಕ ತಂಡದ ಸ್ಪೈನಲ್ ಕಾರ್ಡ್ ಬೆನ್ನೆಲುಬಾಯಿನ ನಿಕ್ಲೆಗ್ ಸುರುಕಾದ ಸೊಲ್ಮೆನ ಸಂದಾವೊಂದು ಕೊಡದಿ ಕಲಾ ಮಾಲೆ ಮೊಕ್ಕೆಡೆದುಕೊಂಡು ವಂಚನೆ ಕರ್ನಾಟಕದ ಗೊಬ್ಬರ ಅನು ಮತ್ತು ಕೊರ್ನೆಗ್ ಕೊಡವರ ಸೊಲ್ಮೆನ ಸಂದಾವೊಂದು ನಾಟಕವನ್ನು ಸುರುಮಲ್ಪೆರ ಮುಖ್ಯನನ್ನ ಚಾಪರ್ಕ ಕಲಾವಿದರು.
ಮಸ್ತ್ ಖುಷಿ ಆಂಡ್, ಮಸ್ತ್ ಕಲ್ಪೆರೆ ಉಂಡು ಎನ್ನ ಕತೆನೆ ಇಂಚನೆ.
ಬಾರಿ ಬಾರಿ ಲಾಗಿ.
ಸೂಪರ್ ಸೂಪರ್, ಬಾರಿ ಖುಷಿ ಆಂಡ್.
ಡ್ರಾಮಾ ಬಾರಿ ಸೂಪರ್ ಡ್ರಾಮಾ ಆತೆ ಕಾಪಿಕಾಡ್ನ ಮಾತ ಆ್ಯಕ್ಟರ್ನಾಗ್ಲ ಎಡ್ಡೆ ಆತನ.
ಸೂಪರ್ ಡ್ರಾಮಾ, ಸೂಪರ್ ಸೂಪರ್, ಎಡ್ಡೆ ಎಡ್ಡೆ ಡ್ರಾಮಾ, ಎಡ್ಡೆ ಕಾಮಿಡಿ ಕಾಮಿಡಿ ಉಂಟು, ಸಬ್ಜೆಕ್ಟ್ ಎಡ್ಡೆ ಉಂಟು, ಎಡ್ಡೆ ಎಡ್ಡೆ ಕತೆ ಕತೆ ಎಡ್ಡೆ ಉಂಟು.
ಎಡ್ಡೆ ಸಂದೇಶ ಉಂಟು ಈ ನಾಟಕಡ್. ಫಸ್ಟ್ ಕ್ಲಾಸ್ ಪಂಡ ಇತ್ತೆ ಮತ್ತೆ ಕೆಲವು ನಡಪುನ ಈ ಜೋಕ್ಲೆಗ್ ಬಡದು ಜೋಕ್ಲೆ ಬಡದು ಆಸ್ತಿ ಮನ್ಪರೆ ಪೋಪಿನಿ ಇಂಚಿನ ಮಾತ ಮಲ್ತದು ಸ ಇನಿ ಓಡೆ ಮುಟ್ಟ ಪರಿಸ್ಥಿತಿ ಪಂಡ ಈ ನಾಟಕ ತೂವೊಡು. ಈ ನಾಟಕ ತೂಯಿ ಬಕ್ಕನೇ ಗೊತ್ತಾಪಿನಿ ಜೋಕ್ಲೆಗ್ ವಿದ್ಯಾಭ್ಯಾಸ ಕಲ್ಪೊಡು, ಆಸ್ತಿ ಮನ್ಪುನತ್ತು ಇಂದು ಈ ಸಂದೇಶೋಡು ಮಾತಂಡು ತೂಲೆ ಎಡ್ಡೆ ನಾಟಕ.
Super super super.
ಮಸ್ತ್ ಭಾರಿ ಎಡ್ಡೆ, ಮಸ್ತ್ ಎಡ್ಡೆ, ಮಸ್ತ್ ಫ್ಯಾಮಿಲಿ ಕತೆ.
ಭಾರಿ ಶೋಕ ಅಂಡು, ಲಾಯ್ಕ್ ಅಂಡು, ಎಡ್ಡೆ ಅಂಡು, ತೆಲಿಪೆರ್ಲತ್ತುಂಡು ಪುಲಿಪೆರ್ಲತ್ತುಂಡು.
ಬುಲ್ತಾ
ಖುಷಿ
ಬಾರಿ ಶೋಕುಂಡಿ.
ಎಡ್ಡೆ.
ಬಾರಿ ಶೋಕದ ನಾಟಕ ಒಂಜಿ ಸ ಮುನ್ನೂರು ದಿನ ಶೋ.
ಸ್ಟೋರಿ
ಬಾರಿ ಬಾರಿ ಸೋಕಾದ ನಮ್ಮ ಸೂಪರ್ ಆತಂದು. ಎರಡರ ಗಂಟೆ ಟೈಮ್ ಪಾಸ್ ಏನೋ ಗೊತ್ತೇ ಆತಿಜಿ. ಸೂಪರ್ ಆತಂದು, ಸೂಪರ್.
ಬಾರಿ ಶೋಕು ಒಂಜಿ ಕತೆ ಎಲ್ಲ ಉಂಡು. ಲಾಸ್ಟ್ ಬುಲಿಪೇರ ಬರ್ಪಿಲೆಕ್ಕ ಉಂಡು. ದಾಯೆ ಪಂಡ ಆರ್ ಅಚ್ಪ ನಾಟಕ ಬರೆತೇರು. ಅಚ್ಪೊರ್ದುಲ ಒಂದು ವಿಭಿನ್ನ ರೀತಿಯ ನಾಟಕ ಅಂದ್ ಪನೊಲಿ. ಸೂಪರ್.
ಸೂಪರ್ ನಾಟಕ ಸರ್, ಭಾರಿ ಸೂಪರ್. ಪೂರ ಫ್ಯಾಮಿಲಿ ಒಟ್ಟಿಗೆ ಭಾರಿ ಶೋಕದ ಫಿಲ್ಮ್, ಭಾರಿ ಶೋಕ ಆಗ್ತದೆ. ಟೈಮ್ ಪಾಸ್ ಗೊತ್ತಾಯಿ, ಭಾರಿ ಶೋಕದ ಮಸ್ತ್ ಶೋ ಆವಡಿ ಈ ಫಿಲ್ಮ್ ಸಾರಿ ನಾಟಕ.
ನಾಟಕ ಎಡ್ಡೆ ಇತ್ತಂದ್ರೆ ಇಂದು ಮಸ್ತುಲ ರೈಸ್ ಉಂಡು. ಎಸ್.
ಇಂದು ಯುವ ಪೀಳಿಗೆಗೆ ಒಂಜಿ ಎಡ್ಡೆ ಸಂದೇಶನ ಕೊರಿಯರ್. ನಮ್ಮ ಹಿರಿಯಕ್ಲೆನ್ ಎಂಚ ಗೌರವಿಸೋಡು, ಎಂಚ ತೂವೋಡು ಪಂಡದು ಎಡ್ಡೆ ಸಂದೇಶ ಕೊಡ್ತಾರೆ. ಯುವ ಪೀಳಿಗೆ ನೆನ್ನೊಂಜಿ ತೂವಡಾಯಿನನೇ ಒಂಜಿ ನಾಟಕ.
ನಮಸ್ಕಾರ. ಎನ್ನನೇ ಕತೆ ಕಾಪಿಕಾಡ್ರನ ಸ್ಟೈಲ್ ಬುಡ್ದು ಕೊಡ್ತಿದ್ದೀರಿ. ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್, ಕಾಮಿಡಿ ಉಂಟು, ಕ್ಲೈಮ್ಯಾಕ್ಸ್ ಸೂಪರ್. ಪೂರ ಕಲಾವಿದರು ಎಡ್ಡೆ ಮಲ್ದೇರು. ಕಾಪಿಕಾಡ್ ಅಭಿಮಾನಿಗಳಿಗೆ ದಾಲ ನಿರಾಶೆ ಆಪುಜಿ. ಫುಲ್ ಕಾಮಿಡಿ ಉಂಟು, ಎಡ್ಡೆ ವರ್ಕ್ ಮಲ್ದೇರು, ಸೆಟ್ ಎಡ್ಡೆ ಉಂಟು, ಮ್ಯೂಸಿಕ್ ಎಡ್ಡೆ ಉಂಟು, ಆ್ಯಕ್ಟಿಂಗ್ ಮಾತ್ರನಲ್ಲ ಎಡ್ಡೆ ಮಲ್ದೇರು. ಕಾಪಿಕಾಡ್ ಸ್ಟೈಲ್ ಇನಿಕ್ಲ ಅಂಚೆನೆ ಉಂಟು. ರೈಟ್.
ನಮಸ್ತೆ. ಬಾರಿ ಶೋಕನ್ ಡ್ರಾಮಾ. ನಮ್ಮ ಏತ್ ಪಂಡಲ ಮಾಸ್ಟರ್ನ ರಾಂಬಾಬು ಕೇನ ರೆಜ್ಜಿ ಒಂಜಿ ಕ್ಲೈಮ್ಯಾಕ್ಸ್ ಆವಡು ಬಾರಿ ಖುಷಿ ಆಂಡ್. ಕಾಮಿಡಿ ಆವಡು ಪ್ರತಿ ಒರಿಲ ಬತ್ತು ತೂವೊಡಾಪಿನಂಚಿನ ನಾಟಕ. ದಾದ ಪಂಡ ಇನಿ ಸೇರ್ದಿನ ಸಭೆ ತೂನನೆ ಗೊತ್ತಾಪುಂಡು. ಡ್ರಾಮಾ ರೆಸ್ಪಾನ್ಸ್ ಸ್ಟಾರ್ಟಿಂಗ್ ಬತ್ತಿನ ಪ್ರತಿ ಒಂಜಿಲ ಎಡ್ಡೆ ಆತುಂಡು. ಕಾಮಿಡಿ ಅವು ಪಂಡದು ಗೊತ್ತುಂಡತ್ತ ಕಾಪಿಕಾಡ್ ಮಾಸ್ಟರ್ನ ಅವು ಕಾಮಿಡಿ ಏತ್ ಪಂಡಲ ತೆಲ್ತು ತೆಲ್ತು ಬಂಜಿ ಸಾಕಾಪುಂಡು. ಅಂಚನೆ ನಮ್ಮ ಭೋಜನ ನಾವಡು, ಸಾಯಿ ಕೃಷ್ಣ ಸರ್ ನಾವಡು, ಮಾತೆರ್ನಲ ಬಾರಿ ಶೋಕ್ ಆತುಂಡು. ಮಾತೆರ್ಲ ತೂಲೆ ಖಂಡಿತ.
ಬಾರಿ ಶೋಕ ಆತುಂಡು ನಾಟಕ. ಒಂಜಿ ಫ್ಯಾಮಿಲಿ ತೂಪುನಂಚಿನ ನಾಟಕ. ಒಂಜಿ ಅಮ್ಮೆರ್ನ ಪಾರ್ಟ್ ಮಲ್ತೇರು, ಬಾರಿ ಶೋಕ ಆತುಂಡು. ಎಂಕ್ಲೆ ಕನ್ನಡ ನೀರು ಬೈದಿಂಡು. ಎಡ್ಡೆ ಒಂಜಿ ವಿಷಯ ಮೆಸೇಜ್ ಉಂಡು. ಮಾತ ಫ್ಯಾಮಿಲಿ ಬತ್ತು ತೂವೊಡು ಇಂಜಿ ನಾಟಕ.